ಇವತ್ತು ನಮ್ಮ ತಾಲೂಕಲ್ಲಿ ಸುಮಾರು 11,000 ಅರ್ಜಿ ಹಾಕಿದ್ದಾರೆ, ಸಾಗುವಳಿ ಹಕ್ಕುಪತ್ರ ಬೇಕು ಅಂತಂದೇಳಿ. ಇಡೀ ನಮ್ಮ ತಾಲೂಕಿನಲ್ಲಿ ಫಾರಂ ನಂಬರ್ 53, 57 ಇದರಲ್ಲಿ ಸುಮಾರು 11,000 ಅರ್ಜಿಗಳು ಹಾಕಿದ್ದಾರೆ. ಇದುವರೆಗೂ ಅವ್ರಿಗೆ ಹಕ್ಕುಪತ್ರವನ್ನು ಕೊಡ್ತಾ ಇಲ್ಲ. ಸರ್ಕಾರದಿಂದ ಆದೇಶ ಮಾಡ್ತಾರೆ ಹಕ್ಕುಪತ್ರ ಕೊಡಬೇಕು ಅಂತಂದೇಳಿ, ಆದರೆ ಹಕ್ಕುಪತ್ರಗಳನ್ನು ಯಾರು ರೈತರು ಕೊಡ್ತಾ ಇಲ್ಲ. ಇವತ್ತು ಅವ್ರ ಅಡಿಕೆ ತೋಟಗಳು ಕೊಯ್ಲಿಕ್ಕೆ ಬಂದವೆ, ಆದರೂ ಅವ್ರಿಗೆ ಹಕ್ಕುಪತ್ರ ಕೊಡ್ತಾ ಇಲ್ಲ. ಜೊತೆಗೆ ಇವತ್ತು ಕಂದಾಯ ಇಲಾಖೆಯಲ್ಲಿ ಮಿತಿ ಮೀರಿದ ಭ್ರಷ್ಟಾಚಾರ. ಕಂದಾಯ ಇಲಾಖೆ, ಗ್ರಾಮ ಪಂಚಾಯತಿ ಇಲಾಖೆ, ಮತ್ತು KEB, current, KPTCL, ESCOM, ಹಾಗೆ ಮತ್ತು ತೋಟಗಾರಿಕೆ, ಮತ್ತು ಬೆಳೆ ಇದು ಕೃಷಿ ಇಲಾಖೆ, ಹಾಗೆ ಅರಣ್ಯ ಇಲಾಖೆ, ಹಾಗೆ ನಮ್ಮ ಅಬಕಾರಿ ಇಲಾಖೆ, ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಮಿತಿ ಮೀರಿದೆ. ಯಾವ ಕೆಲಸ ಅವರು ದುಡ್ಡು ಕೊಡದೆ ಕೆಲಸಗಳಾಗ್ತಾ ಇಲ್ಲ. ಇವತ್ತು ಭಾಳ ತಾಲೂಕಿನಲ್ಲಿ ಸರ್ಕಾರದಿಂದ, ಸರ್ಕಾರ ಐತೋ ಇಲ್ಲ ಗೊತ್ತಿಲ್ಲ, ಆ ಥರ ಆಗಿಬಿಟ್ಟಿದೆ. ಯಾವುದೇ ಕೆಲಸ ಆಗ್ಬೇಕಂದ್ರೆ ರೈತರು ಒಂದು ಅರ್ಜಿ ಕೊಟ್ಟು ತಿಂಗಳಾನ್ಗಟ್ಟಲೆ ಅಡ್ಡಾಡಬೇಕಾಗಿದೆ, ವರ್ಷಾನ್ಗಟ್ಟಲೆ ಅಡ್ಡಾಡಿರೋ ಕೆಲಸಗಳಾಗ್ತಾ ಇಲ್ಲ. ಈ ಸರ್ಕಾರಿ ಅಧಿಕಾರಿಗಳು ಸಂವಿಧಾನದಲ್ಲಿ ಕೆಲಸ ಮಾಡ್ತಾರೋ ಅಥವಾ ಇವ್ರು ಯಾವ ಈ ಸಂಸ್ಥೆ ಕೆಲಸ ಮಾಡ್ತಾರೋ ಅನ್ನೋಂಗಾಗಿದೆ. ಸರ್ಕಾರದ ನಿಯಮಗಳನ್ನು ಉಲ್ಲಂಘನೆ ಮಾಡಿ ನಿರಂತರವಾಗಿ ಅಕ್ರಮ ಮಾಡೋದ್ರಲ್ಲಿ ಮುಂದಾಗಿದ್ದಾರೆ. ಹಾಗಾಗಿ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಸಚಿವರು ಧರಣಿ ಸ್ಥಳಕ್ಕೆ ಬರಬೇಕು. ಧರಣಿ ಸ್ಥಳಕ್ಕೆ ಬಂದು ಎಲ್ಲ ಸಂಬಂಧಪಟ್ಟಂಥ ಇಲಾಖೆಯವರು ತನಿಖೆ ನಡೆಸಿ ಎಲ್ಲ ಅಧಿಕಾರಿಗಳನ್ನು ಅಮಾನತುಗೊಳಿಸೋವರೆಗೂ ನಾವು ನಿರಂತರ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಸಂಬಂಧಪಟ್ಟಂಥ ಸಚಿವರು ಆದಷ್ಟು ಬೇಗ ಈ ಧರಣಿ ಸ್ಥಳಕ್ಕೆ ಬರಬೇಕು ಅಂತಂದೇಳಿ ನಾವು ಒತ್ತಾಯ ಮಾಡ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, ತೊಲಗಲಿ, ಭ್ರಷ್ಟಾಧಿಕಾರ ತೊಲಗಲಿ. ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು. ಹೋರಾಟ, ಹೋರಾಟ. ಬೇಕೇ ಬೇಕು.